ಇರಲಿ, ಮತ್ತೆ ಚೇಂಜ್ ಮಾಡ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಅದನ್ನೇ ಜಾಡಿಸಿ ನೀಟಾಗಿ. ನಂಗೆ ಏನಾನ ಬಂದಂದ್ರೆ ತೊಗೊಂಡಾಗ್ಬಿಡ್ತದೆ ನಾನು ನೋಡಿ. ನಾನು ಹಾಕೊಂಡಿಲ್ಲಲ್ಲ, ಅದಕ್ಕೆ ಸುಮ್ಮ.
ಚಲೋ ಕಾಣಿಸ್ತಿದೆ.
ಹೊರಗಡೆ ಹೋದರು ಮತ್ತು ಏನೇನು.
Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 10 o'clock ಆಗ್ತಾಯಿದೆ. ಸೊ ಜಸ್ಟ್ ಇವಾಗ ಸ್ನಾನ ಮುಗೀತು. ಮನೆ ಕೆಲಸ ಬಿಫೋರೇ ಮಾಡಿಕೊಂಡು ಅದಾದಮೇಲೆ ಸ್ನಾನ ಮಾಡಿದೆ. ಯಾಕಂದರೆ ಮನೆ ತುಂಬ ಗಲೀಜಾಗ್ಬಿಟ್ಟಿತ್ತು. ಹಾಗಾಗಿ ಎಲ್ಲ ನೀಟಾಗಿ ಇಟ್ಟಿದ್ದೀನಿ. ಆಮೇಲೆ ಸೋಫಾ ಕವರ್ ಅಂತ ಸ್ವಲ್ಪ ವಾಶ್ ಮಾಡಾಕಿದೆ, ಅದನ್ನು ಚೇಂಜ್ ಮಾಡಿಲ್ಲ ನಾನು, ಅದನ್ನೇ ಹಾಕ್ಬಿಟ್ಟಿದ್ದೀನಿ. ಯಾಕಂದರೆ ಅಪ್ಪು ಅಮ್ಮು ಬಂದರೆ ಇಷ್ಟು ಗಲೀಜು ಮಾಡಿಬಿಡ್ತಾರೆ. ಸೊ ಹಾಗಾಗಿ ಇನ್ನೊಂದು 2 days ಅದನ್ನೇ ಇರಲಿ, ಮತ್ತೆ ಚೇಂಜ್ ಮಾಡ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಅದನ್ನೇ ಜಾಡಿಸಿ ನೀಟಾಗಿ ಇಟ್ಟಿದ್ದೀನಿ. ಇನ್ನು ದೇವ್ರ ಪೂಜೆ ಅಂತೂ ಆಯಿತು. ಸೊ ನಂದು ಟಿಫಿನ್ ಕೂಡ ಆಯಿತು, ಎಲ್ಲ ಮುಗಿಸ್ಕೊಂಡೇ ಬ್ಲಾಗ್ ಸ್ಟಾರ್ಟ್ ಮಾಡಿರೋದು. ಇವತ್ತು ರೊಟ್ಟಿನೇ ಮಾಡಿದ್ದೆ ನಾನು. ಭಾಳ ದಿನ ಆಗಿತ್ತು ರೊಟ್ಟಿ ಉಣ್ಬೇಕು ಅಂತ ಹೇಳ್ಬಿಟ್ಟು ಅನ್ನಿಸ್ತಾಯಿತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಇವತ್ತು ರೊಟ್ಟಿ ಮಾಡಿದ್ದೀನಿ. ಅದರಲ್ಲೂ ಬಿಸಿ ಬಿಸಿ ರೊಟ್ಟಿ ಆ್ಯಂಡ್ ಬೆಂಡೆಕಾಯ್ದು ಪಲ್ಯ ಅಂದರೆ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ. ಹಾಗಾಗಿ ಅದಷ್ಟೇ ಮಾಡಿದ್ದೀನಿ ನೋಡಿ. ಇನ್ನೂ ರೈಸು ಮಾಡೇ ಇಲ್ಲ, ನಾಷ್ಟ ಅಂತೂ ಮಾಡೇ ಇಲ್ಲ. ಅದನ್ನೇ ಅವ್ರು ಇಷ್ಟಪಟ್ಟು ಊಟ ಮುಗಿಸ್ಕೊಂಡು ಹೋದರು. ನಂದು ಇವಾಗ ಜಸ್ಟ್ ಊಟ ಆಯಿತು, ಬಟ್ಟೆ ಕ್ಲೀನ್ ಆಯಿತು, ಮನೆಯೆಲ್ಲ ಫುಲ್ ಕ್ಲೀನಿಂಗ್. ಹಾಗಾಗಿ ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ಅಂದರೆ ನಿನ್ನೆ ವಾಶ್ ಮಾಡಿರೋದು, ಅದು ನೀಟಾಗಿ ಮಡಚಿಲ್ಲ, ಇನ್ನೂ ಅಷ್ಟೇ ಇಟ್ಟಿದ್ದೀನಿ ರೂಮಲ್ಲಿ. ಸೊ ಹಾಗಾಗಿ ಇವತ್ತಿನ ರೊಟೀನ್ ಏನೆಲ್ಲ ಇರುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಸೊ ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ. ಸ್ವಲ್ಪ ಲೈಟಾಗಿ ಶಾಪಿಂಗ್ ಇದೆ, ಹಾಗಾಗಿ ಶಾಪಿಂಗ್ ಮುಗಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಹಾಗೆ ಬನ್ನಿ, ಅಲ್ಲಿ ಏನೆಲ್ಲ ಮಾಡ್ತೀವಿ, ಆಮೇಲೆ ಯಾರ್ಯಾರೆಲ್ಲ ಹೋಗಿ ತಿರುಗಾಡಿ ತೊಗೊಂಡು ಬರ್ತೀವಿ ಅನ್ನೋದನ್ನು ಕಂಪ್ಲೀಟಾಗಿ ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ಕ್ವಿಕ್ಕಾಗಿ ನಾನು ಹೋಗಿ ಸೊ ಇನ್ನೊಂದು ಸ್ವಲ್ಪ ತಲೆ ಬಾಚ್ಕೊಂಡು ಅದಾದಮೇಲೆ ಹೋಗಿ ಬರ್ತೀನಿ. ಸೊ ಬನ್ನಿ, ಈ ವಿಡಿಯೋನ ನಾನು ಅಲ್ಲಿ ಕಂಟಿನ್ಯೂ ಮಾಡೋಕ್ಕಾಯಿತು ಅಂದರೆ ಕಂಟಿನ್ಯೂ ಮಾಡಿರ್ತೀನಿ, ಇಲ್ಲದೆ ಹೋದರೆ ಮತ್ತೆ ಮನೆಗೆ ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಗಾಯ್ಸ್, ಈಗ ಹೋಗಿ ಬೇಗ ಬೇಗ ಹೋಗಿ ಬೇಗ ಬೇಗ ಬರಬೇಕು. ಎಲ್ಲಿಗಾದರೂ ಹೊರಟ್ವಿ ಅಂತಂದರೆ ಕಂಪ್ಲೀಟಾಗಿ ಎಲ್ಲ ಆಫ್ ಆಗಿರಬೇಕು. ಏನಾಗುತ್ತೆ ಅಂದರೆ ಒಂದೊಂದು ಸಾರಿ ಆಫ್ ಆಗಿರಲ್ಲ, ಹಾಗೇ ಬಿಟ್ಟಿರ್ತೀನಿ. ಮತ್ತೊಂದು ಸಾರಿ ನೀಟಾಗಿ ಚೆಕ್ ಮಾಡಿಕೊಂಡು ಅದಾದಮೇಲೆ ಹೊರಗಡೆ ಹೋಗ್ತೀನಿ.
Birthday girl.
ಮಲ್ಕೊಂಡ.
Birthday girl.
ಬರ್ಡೇಗ ನಿದ್ದೆ ಮಾಡತ್ತಾಳ.
ನಾ ಲಾಸ್ಟ್ ಟೈಮ್ ಫ್ರಾಕ್ ಒಯ್ದಿದ್ನಿಲ್ಲ ಇಲ್ಲಿ, ಭಾಳ ಜನ ಇಷ್ಟಪಟ್ರು.
ಹೌದು.
Blue colour, sky blue colour ಎಲ್ಲಿ ತೊಗೊಂಡಿರಿ, ಎಲ್ಲಿ ತೊಗೊಂಡಿರಿ ಕೇಳಿದ್ರೆ ಇದು ಶಾಪ್ ಹೆಸರು.
ಇಲ್ಲೇ ಅದ.
ನಮ್ಮ ಶ್ರೀಲಿನ್ ಫ್ರಾಕ್ ನೋಡಿದಿಲ್ಲ, ಮತ್ತು ಎಷ್ಟು ಭಾರಿ ಬಂದಿದೆ.
5 ವರ್ಷ ಬರ್ತದೆ ಬರ್ತಲ್ಲ ಅದು.
ಇನ್ನಾದ್ರೂ ಭೀ ಬರ್ತದೆ ನೋಡಿದ್ರೆ ಒಂದು ಏನೇನೇನೋ ಇದಾಗಿಲ್ಲ. ಇಲ್ಲೇ ತೊಗೊಂಡೋಗೀನಿ. ಆಮೇಲೆ ದೊಡ್ಡದು ತೊಗೊಂಡಿನ ನಾ. ಯಾಕೆ ದೊಡ್ಡದು ಅಂದ್ರೆ ಈಗಾದ್ರೂ ಭೀ ಬರ್ತದಲ್ಲ.
ಇಲ್ಲ, ಅದ್ರಾಗ ಇದೊಂದು ಕಲರ್ ಅದ ನೋಡಿ ಇದ್ರಾಗ.
ಅದಕ್ಕೆ ವೆರೈಟಿ ಕಲೆಕ್ಷನ್ ಅಂದ್ರೆ ಇಲ್ಲೇ ನೆನಪಾಯ್ತು. ಇನ್ನೊಂದು ಮೊನ್ನೆ ಶ್ರೀಮಂತ ಇದಕ್ಕೆ ತೊಗೊಂಡಿ ನೋಡಿ, ಯಾವ ಕಲರ್ ಇತ್ತಲ್ಲ? ಸ್ಕೈ ಬ್ಲೂ ಡಾರ್ಕ್ ಎಲಿ ಎಲಿ ಟೈಪ್ ಇತ್ತಲ್ಲ.
ಇದೊಂದು ಅದ ನೋಡಿ.
ನೋಡ್ ಬಾಗು ನೀ ಅಕಿತಾ ನಂಗೆ
ಇದು ಹೊಸ ತಂದು ಹಾಕ್ಬಿಡ್ತಿದ್ದೆ.
ವೆರೈಟಿ ನೋಡ, ಸ್ವಲ್ಪ ಡಿಫ್ರೆಂಟ್ ಇರೋ ನೋಡು.
ಅದಕ್ಕೆ ನೀನು ನೋಡ್ ಸ್ವಲ್ಪ. ನನಗೆ ಗೊತ್ತಲ್ಲ, ನಿಮ್ಮಿಬ್ರಿಗೆ ಕರ್ಕೊಂಡ್ ಇಲ್ಲಿ. ಅಲ್ಲಿ ಊರ ತೋರ್ತದೆ ಅಂತವರೇ ತುಂಬ.
ನಾವೊಂದು ಎಲ್ಲಿ ಬೇಡ, ಫಸ್ಟ್ ಟೈಮ್ ಅಲ್ಲ.
ಅದಕ್ಕೆ ಚಂದ ಕಾಣಿಸ್ತದ ತೊಗೊಂಡು.
ನಂಗೆ ಏನಾನ ಬಂದಂದ್ರೆ ತೊಗೊಂಗ್ ಆಗ್ಬಿಡ್ತದೆ ನಾನು ನೋಡಿ ನಾನು. ಅದಕ್ಕೆ ನಾನು ನೋಡಲಿಕ್ಕೆ ಹೋಗಲ್ಲ ಜಾಸ್ತಿ. ಅಷ್ಟು ಬಟ್ಟೆ ಮಾತ್ರ ಕ್ವಾಲಿಟಿ ಇರ್ತಾವೆ.
ಕ್ವಾಲಿಟಿ ಅದ.
ಎಲ್ಲ ನೀರಾಗ ಹಾಕಿ ಎಲ್ಲ ಮಾಡೇ ಇಲ್ಲಿ ಬರ್ತೀನಿ ನಾ.
ಅದೇ ಇದಿರ್ಬೇಕಿಲ್ಲ, ತೆಗ್ದಿಲ್ಲ.
ಇದು ಹೆಂಗೆ ಅನ್ನಿಸ್ತು? ಸ್ವಲ್ಪ ಅಕ್ಕಿ.
ಇದನ್ನ ಬರೀ ಇದನ್ನು ಹಾಕೋಬೇಕು ಅಷ್ಟೆ. ಬೇಕಂದ್ರೆ ಹಾಕೋದು.
ಒಂದು ಬ್ಲ್ಯಾಕ್ ಅದ ನೋಡಿದ್ದಿಲ್ಲ?
ನಾನು ನೋಡಿ ವಿಡಿಯೋದ.
ಅದು ಅದು ಅಲ್ಲ, ಇನ್ನೊಂದಿತ್ತು.
ಇದೇ ಟೈಪ್ನಾಗ ಇಲ್ಲ.
ಹ್ಞೂ, ಅಲ್ಲಿ ಬ್ಲ್ಯಾಕ್ ಅದದು. ಇದು ಇನ್ನೊಂದು ಬೇರೆ ಅದ, ಮೊನ್ನೆ ಪರ್ಚೇಸ್ ಮಾಡಿ.
ಜಾಜಿ ಒಳಗೆ ತೊಗೊಂಡವಲ್ಲ ಅದು ಅದು
ಅದು ಬ್ಲ್ಯಾಕ್ ಅದ ಇಲ್ಲ, ಅದು ಬಿಟ್ಟು
ಆ ಕಲರ್ ನೋಡಿ.
ಇದನ್ನು ಚಂದ ಅದ ಅವೆಲ್ಲ. ಇದಕ್ಕೆ ಈ ಥರ ಲೆಹಂಗಾ ಪೀಸ್ ಹೆಂಗೆ ಅನಿಸ್ತು?
ಕೊಂಡಳಲ್ಲ ಇಡಬೇಡ.
ಏನಾಗಲ್ಲ, ಏನಾಗಲ್ಲ.
ಕೊಂಡಳಲ್ಲ. ಇದ್ರಾಗ ಇನ್ನೊಂಚೂರು ಗ್ರೀನ್ ಹಂಗೆ ಬರ್ತದೆ ನೋಡಿ.
ಗ್ರೀನ್ ಕಲರ್ ಸ್ವಲ್ಪ ಇನ್ನೊಂದು ಸ್ವಲ್ಪ ತೋರ್ಸು.
ಇಲ್ಲ ರೀ, ಕಲರ್ ಇಷ್ಟೇ ಅದ ಇದ್ರಾಗ.
ಕಲರ್ ಇಲ್ಲ, ಬೇರೆ ಡಿಸೈನ್ ಪ್ಯಾಟರ್ನ್.
ಡಿಸೈನ್ ಬೇರೆ ಜೀನ್ಸ್ನಾಗ ಬರ್ತಾವ್ರಿ ತೋರ್ಸ್ಲತ್ತಿದಲ್ಲ, ಈ ಟೈಪ್ ಜೀನ್ಸ್ನಾಗ.
ಜೀನ್ಸ್ನಾಗ ರೀ?
ಹಾಂ, ಈ ಟೈಪ್.
ಜೀನ್ಸ್ನಾಗ ಬ್ಯಾಡ್ರಿ, ಸ್ವಲ್ಪ ಇದ್ರಾಗೆ ತೋರಿಸಿ.
ಬರ್ಡೇಗಂದ್ರೆ ಸ್ವಲ್ಪ.
ನಂಗೆ ಸ್ವಲ್ಪ ಬರ್ಡೇ ಅನ್ನಕ್ಕೆ ಜಿಂಗ್ ಚಾಕ್ ಜಿಂಗ್ ಚಾಕ್ ಇರ್ಬೇಕು.
ಇದು ಇಡ್ರಿ ಮತ್ತೆ ಇದು ಸರಿಯಾಗದ ರೀ, ಇದು ಸರಿಯಾಗದ.
ಇದು ನೈಟ್ ವೇರ್ ಚಂದ ಕಾಣಿಸ್ತದ ಅಂದ್ರೆ ಆಕಿಗೆ. ಆಮೇಲೆ ಇದು ಏನು ಚುಚ್ಚೋ ಥರ ಸ್ವಲ್ಪ ಏಟೆ.
ಚುಚ್ಚೋದಿಲ್ಲ ರೀ, ಒಳಗೆ ಸ್ಮೂತ್ ಅದ ಒಳಗೆ ಬಟ್ಟೆ ಅದು. ಮ್ಯಾಗ ಡಿಸೈನ್ ಅದ ರೀ. ಇದು ಏನು ಚುಚ್ಚಂಗಿಲ್ಲ.
ಸ್ವಲ್ಪ ಬಿಚ್ಚಿ ತೋರ್ಸ್ರಿ ಇದು.
ಇದು ಏನು ಚುಚ್ಚಂಗಿಲ್ಲ ರೀ ಬಟ್ಟೆ. ಇಲ್ಲ, ಈಗ ಒಳಗೆ ಸ್ಪಂಜ್ ಅದ ರೀ, ಏನು ಚುಚ್ಚಂಗಿಲ್ಲ ಇದು. ಎಷ್ಟೊತ್ತನ ಹಾಕಿದ್ರು ಏನೂ ಆಗಲ್ಲ ರೀ ಹುಡುಗಿಯರಿಗೆ. ಈಗ ಎಲ್ಲೂ ಚುಚ್ಚಂಗಿಲ್ಲ ಇದು.
ಹ್ಞೂ.
ನಿನಗೆ ಇಷ್ಟ ಆಗಿ ನೀ ನೋಡು ಮೊದಲು.
ಇದನ್ನು ಚೆನ್ನಾಗದ ನೋಡಿ. ಇದು ಚೆನ್ನಾಗದ.
ಇದ್ರ ಕಲರ್ಸ್ ಇದಾವೆ.
ಕಲರ್ಸ್ ಇಲ್ಲ ರೀ, ಇದು ಕ್ಯಾಟ್ಲಾಗ್ ಕಲರ್ ಒಂದೊಂದೇ ಬರ್ತದೆ.
ಇದೊಂದೇ ಕಲರ್ ಏನು?
ಹ್ಞೂ.
ಇದು ಚಂದ ಆದ್ರೆ ಇಲ್ಲ ಆಗಲ್ಲ.
ನೈಟ್ ಚಂದ ಅನ್ಸಲ್ಲ ಅದು, ಡಲ್ ಹೊಡಿತದ.
ಹ್ಞೂ.
ಈಗ ಇದು ನೋಡಿಗೆ ನೋಡಿಲ್ಲಿ, ಇದು ಒಂದು ತೀರಾ ಸಖತ್ ಕಾಣಿಸ್ತದ.
ಅಂದ್ರೆ ಇದು ಲಂಗ ಬಂದದಲ್ಲ, ಲಂಗ ಹಾಕಿ ಅಷ್ಟು ಇದಾಗಲ್ಲ.
ಯಾಕ ಲಂಗ ಏನತ್ತದ?
ಪ್ಯಾಂಟ್ ಇರ್ಬೇಕೆ?
ಹಂಗೆಲ್ಲ ಹಿಂಗೆ ಪ್ಯಾಂಟ್ ಟೈಪ್.
ಹಾಕೋಬೋದು ಲಂಗ.
ಇದು ಪ್ಯಾಂಟ್ ಅದ ನೋಡಿ.
ಇದು ಅನ್ಸಲ್ಲ.
ಅದ್ರಾಗ ಒಂದು ಬ್ಯಾಗ್ನಾಗೆ ಅವ.
ಏ ಹೆಂಗ ಅನ್ಸ್ತಾರೆ? ಹಾಕೊಂಡಿಲ್ಲಲ್ಲ ಅದಕ್ಕೆ ಸುಮ್ಮ.
ಚಲೋ ಕಾಣಿಸ್ತದೆ ಅದು.
ಇರ್ಲಿ ಬಿಡು, ನಮ್ಮ ಮನ್ಯಾಗ ಹಾಕ.
ತೋರ್ ನೀವು.
ರೈಟ್.
ಏ ಅಮ್ಮು,
ಕಿರೀಟ ಕಿರೀಟ ಐತೆ. ಯಾವ್ದು ಇರ್ಲಿ, ಗೋಲ್ಡನ್ ಇರ್ಲಿ, ಇದು ಇರ್ಲಿ.
ಅಮ್ಮ ಅಲ್ಲ, ಅಮ್ಮಾಗ ನೋಡು. ಅಮ್ಮ ಅಲ್ಲಿ ನೋಡಿ, ಅಲ್ಲ ಅಮ್ಮ.
ಅಲ್ಲಿ ಅಮ್ಮ ಅಮ್ಮ.
ಇದೇ ಇರ್ಲತ್ತ.
ಇದೇ ಇರ್ಲಿ.
ಹ್ಞೂ,
ಅದು ಬೇಡ, ಅದೊಂದು ಕೊಟ್ಟ
ಅದು
Silver colour.
ನೋಡು.
ಅಮ್ಮ ಅಲ್ಲಿ ನೋಡು.
ಅಲ್ಲ, ಅಮ್ಮ ನೋಡು.
ಅಮ್ಮಕ್ಕಿಲ್ಲ ನೋಡಿ, ಇಲ್ಲ ಅಲ್ಲ ಅಮ್ಮ. ಅಮ್ಮ.
ಅದೇ ಇರ್ಲಿ.
ಇದು ಡೇದಾಗ ಚಂದ ಅನ್ಸಲ್ಲ, ನೈಟ್ ಚಂದ ಅನಿಸ್ತದ. ಅದು ಡೇ ನೈಟ್ ಎರಡು ಚಂದ ಅನಿಸ್ತದ ಗೋಲ್ಡ್.
ಅದೇ
ಹ್ಞೂ.
ಜೀವರಿಗೆ ಚೀಪ್ ಅಂಡ್ ಬೆಸ್ಟ್. 50 white colour. ನನಗೆ ವಿಡಿಯೋ ಮಾಡಕತ್ತೀಯ? ಹಾಂ, ಹಾಕೊಳ್ಳಿ ಅಮ್ಮು.
ಅದೇನು ರೇಟ್ ರೀ?
50 rupees.
50.
ಅಷ್ಟೇ.
30 वाला भी है मेरे पास, प्लास्टिक वाला।
ಇದು ಯೂಸ್ ಮಾಡ್ತೇನೆ ಬರ್ಡೇ.
ಇದು ಕ್ವಾಲಿಟಿ ಇಲ್ಲ ಅಷ್ಟು ಜೇವ್ರಿಗೆ.
ये देखो, ये ऐसा आता है।
ಇದು ಎಷ್ಟು?
ये 30 रुपये।
ಇದು ಒಂಚೂರು ಕ್ವಾಲಿಟಿ ಇದ್ದಿದ್ದು ಕೊಡು.
इसमें सिल्वर कलर भी आता है।
ಕೃಷ್ಣ ಮಂದ್ರ
ಅದೇ ಮಾಡಿದ್ದೇವಲ್ಲ.
ಕಿದು ಕಿದು ಇದು ಯೂಸ್ ಮಾಡಿದ್ವಿ.
ಯಾವುದು? ಅದ ಹಿಂಗೆ ಹಾಕೋದು.
ಹ್ಞೂ, ಬರ್ಡೇ ಅಂತ ಬರ್ದಿತ್ತಂದಾಗ
ತಗೋ. ನೋಡೋಣ ನೋಡೋಣ.
ಇದ್ರ ಮೇಲೆ ಹೆಸರು ಇರುತ್ತಾನ? ಹೆಸರು ಇರಲ್ಲ.
ಹ್ಯಾಪಿ ಬರ್ತ್ಡೇ ಏನೋ ಬೇಬಿ ಏನೋ ಇರ್ತದೆ.
ಬರ್ಡೇ ಅಂತ ಅಷ್ಟೇ ಇರ್ತದೆ, ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಹೆಸರು ಇರಲ್ಲ ಅಷ್ಟೇ.
ಏ, ಅವು ಎಷ್ಟು ಮಂದಿ ಹೆಸರು ಇಡ್ಬೇಕಿಲ್ಲ.
ಯಾರ ಹೆಸ್ರೇನು?
ಹಿಂಗೆ ಸಿಂಬಲ್ AS single single.
क्या चीज़?
ಏನು
ये Birthday का सेट है, वो भी क्या उसमें क्राउन रहता है, हैप्पी Birthday बैनर रहता है, एक शैश रहता है गले में पहनने के लिए।
हाँ सेपरेट ये वाला चाहिए।
मिल जाएगा।
हाँ दिखाओ ना।
Birthday करो ना।
हाँ कलर भी, कलर Pink pink.
कलर कौन सा ना? Pink colour होना,
हाँ ಲೈಟ್ ಪಿಂಕ್.
ಪಿಂಕ್ ಮೇಲೆ ಪಿಂಕ್ ಚಂದ ಅನ್ಸ್ತದ.
वाइट कलर भी है देखो। हाँ, हैप्पी Birthday गर्ल,
ಅದು ಬರ್ತೈತಿ.
ಅದ್ರ ಮ್ಯಾಗ ಕಾಂಬಿನೇಷನ್ ಕಲರ್ ಯಾವ್ದಲ್ಲ? ಗ್ರೀನ್ ಅದಲ್ಲ, ಬ್ಲ್ಯಾಕ್ ತಗೋತಿ.
ಬ್ಲ್ಯಾಕೇ ಚಂದ ಅನಿಸ್ತಲ್ಲ ಎಲ್ಲದ್ರ ಮ್ಯಾಗ. ಬ್ಲ್ಯಾಕೇ ಚಂದ.
प्रिंसेस भी आ जाता आपको।
ಹೆಂಗ
ಬ್ಲ್ಯಾಕ್ ಕಲರ್ ಚಾಯಿ ಪ್ರಿನ್ಸಸ್.
ब्लैक कलर का हैप्पी Birthday
ಹೌದೇ
ಅದು
ಗರ್ಲ್
ಇಲ್ರಿ, ಇದು ಇದೇ ಅದು ಬರ್ತಿರ್ಬೇಕಲ್ರಿ ಅದು ಪಿಂಕ್ ಡ್ರೆಸ್ ಮೇಲೆ ಕರಿ
गर्ल में ब्लैक कलर नहीं आता मैम,
ಇದು ವೈಟ್ ಬೀಳ್ಬೋದೇನೋ.
ಬರ್ದಿದ್ದು ಬರ್ದಿದ್ದಲ್ಲ. ಇಲ್ಲ ಅಕ್ಕ,
वो
ಇಲ್ಲ, ಪಿಂಕ್ ಮ್ಯಾಗ
ಇದೇ
वाइट एंड ब्लैक आ जाएगा।
ಬ್ಲ್ಯಾಕ್.
ಪಿಂಕ್ ಮೇಲೆ ಬ್ಲ್ಯಾಕ್ ಬರ್ತದಲ್ಲ, ಇದೇ ಚಂದ ಅನ್ಸ್ಬೋದ.
ಹ್ಞೂ
पिंक में हैप्पी Birthday भी आ जाएगा
ಯಾಕಂದ್ರ ಅದು ಒಂದ್ಸರಿ ತೊಗೊಂಡ್ರೆ ಎಲ್ಲ ಡ್ರೆಸ್ನಾಗ ಬರ್ತದ ಫುಲ್ ಬ್ಲ್ಯಾಕ್.
कि प्रिंसेस है लेकिन ब्लैक
ಬ್ಲ್ಯಾಕ ಗೋಲ್ಡನ್ ವೈಟ್
ಗಡಿ
ಪ್ರಿನ್ಸೆಸ್.
ಹ್ಞೂ
ಅಂದ್ರ ಈ ಇದು ವರ್ಷ ಈ ವರ್ಷ ಕಂಪೇರ್ ಮಾಡ್ತೀವಿ.
ಹ್ಞೂ
ಆಮೇಲೆ ನೆಕ್ಸ್ಟ್ ಎಲ್ಲದ್ರ ಮ್ಯಾಗ ಅಂದ್ರೆ ಬ್ಲ್ಯಾಕ್ ಗೋಲ್ಡನ್ ಮಿಕ್ಸ್ ಇದ್ರೆ.
ಇದನ್ನು ಚಂದ ಐತೆ, ಇದನ್ನು ಚಂದ ಐತಲ್ಲ.
ತಿರುಗಿಸ್ತೀನಿ. <laughs>
ನೋಡ್ದೆ
ಒಂದು
ನೀ ಕೊಡು, ಮ್ಯಾಗೆ ಕೊಡು.
ಈ ಕಾಕ ಸುಮ್ಮ
ಸುಮ್ಮ
ಚಂದವ ಸುಮ್ಮ ಹೂ ಅಂದೆ.
ಚಂದ.
ಡ್ರೆಸ್ ಮ್ಯಾಗ ಸಿಂಪಲ್ ಸೀರೆ.
ಆಕಿ ಹಾಕ್ತೀನಿ ಅವತ್ತು ಬರ್ತದೆ ಅಲ್ಲ.
ನಮ್ಮ
ಏಯ್ ಬೈ ಬಾ.
ಹಾಕೋ ಅದ.
ಅವ್ರೇನು ಹಾಕೊಳ್ರಿ, ಅವರೇ ನಂಗೆ ಕೊಡ್ತಾರೆ ತೊಗೊಂಡು. ಮನೆ ಒಂದು ಕೊಟ್ರೆ ನಾನು ಇಲ್ಲೇ ಖುಷಿ ಅಂತದ.
ಬಾಯಲ್ಲಿ.
ಬಾಯ್
ಏ
ನೀವು ಹೋಗಮ್ಮ.
ಬಾಯ್
ಯಾಕೆ?
ಅಮ್ಮ ಅಲ್ಲಿ ಬಾಯ್ ಮಾಡಮ್ಮ, ಬಾಯ್ ಮಾಡು, ಬಾಯ್ ಮಾಡು, ಬಾಯ್.
ಹ್ಞೂ ಹ್ಞೂ
ಅಳಗತ್ತ ಹಾಕಿ ಅಮ್ಮ ಹಾಕು ಮಾಡಮ್ಮ, ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಬಾಯ್. ಶ್ರೀನಿಧಿ, ಏ ಶ್ರೀನಿಧಿ, ಕಿಲಿ.
ಕಲ್ಲೋದ್ರ ಚಿನ್ನಿ ಕಲ್ಲಮ್ಮ ಕಲ್ಲು ಮಾಡ
ಬಾಯ್
ಮಾಡಮ್ಮ. ಹ್ಯಾಂಗೆ ಮಾಡ್ತೀನಿ? ಬಾಯ್ ಮಾಡು.
ಬಾಯ್.
ಮಾಡ್ತಾಳ ನೋಡ, ಮಾಡ್ತಾಳ ನೋಡ.
ಫ್ಲೈಂಗ್ ಕಿಸ್ ಕೊಡು ಅಮ್ಮಗ.
ಬಾಯ್
ಅಮ್ಮ ಬಾಯ್ ಮಾಡು.
ಕಿರಣಿಗೆ ಅಮ್ಮು ಅಲ್ಲ ಅಮ್ಮ
ಅಲ್ಲಿ ಮಾಮ ಬಾಯ್ ಮಾಡು. ಕೊಡು ಒಂದು ಪಪ್ಪಿ ಕೊಡು, ಒಂದು ಪಪ್ಪಿ ಕೊಡು ನೀ.
ಬಾಯ್
ಅಲ್ಲಮ್ಮ ಪಪ್ಪಿ ಕೊಡು, ಉಪ್ಪ ಕೊಡು,
ಬಾಯ್.
ಯಾರಿಗೆ ಕೊಡ್ಲಿಕ್ಕಿ ಈಗ?
ಉಪ್ಪ.
ಈಗ ಒಬ್ಬ ಕೊಡ್ತಾಳ, ಬಾಯ್ ಅಂತಾನ, ಯಾರಿಗೆ ಮಾಡ್ಲಂತಾಳ ಐತಿ.
ಹ್ಞೂ ಬಿಡು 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 ಬಿಡು, ಹ್ಞೂ ಬೇಡ, ಹ್ಞೂ ಬಿಡು ಬಿಡು, ಮಕ್ಕ ಮನ್ಕೊ.
ಬಾಯ್ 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 ಮಕ್ಕರಿ. ನಿಮ್ಮ ಅವ್ವ ಹೋಗಲ್ಲಕ್ಕ, ನಿಮ್ಮ ಮಕ್ಕರಿಲ್ಲಿ.
ಬಾಯ್ ಬಾಯ್. ಸಿಗ್ತಾನೆ ಜಸ್ಟ್ shopping ಮುಗಿಸ್ಕೊಂಡು ಮನೆಗೆ ಬಂದೆ. ನಾನು ಎಷ್ಟು ಗಂಟೆಗೆ ಅಂದರೆ 1:30ಗೇನೋ ಹೋಗಿದ್ದೆ. ಬಟ್ ಅಲ್ಲಿ ಎಲ್ಲ ತೊಗೊಂಡು ಬರಬೇಕಾದ್ರೆ ಎಷ್ಟು ಗಂಟೆ ಆಗಿಬಿಟ್ಟಿತ್ತು, 5 o'clock ಆಗಿಬಿಟ್ಟಿತ್ತು. ಬರೋಷ್ಟೊತ್ತಿಗೆ ಅಮ್ಮು ಬಂದಿದ್ಲು. ಹಾಗಾಗಿ ವಾಚ್ಮ್ಯಾನಿಂದ ಫೋನ್ ಮಾಡಿಸಿ ಆಮೇಲೆ ಅವ್ರಿಗೆ ಹೇಳಿದೆ, ಸ್ವಲ್ಪ ಹೊತ್ತು ಬರೋದು ಲೇಟ್ ಆಗುತ್ತೆ, ಹಾಗಾಗಿ ಅವಳನ್ನು ನೋಡ್ಕೊಳ್ಳಿ ಅಂತ ಹೇಳಿದೆ. ಹಾಗಾಗಿ ಬಂದಮೇಲೆ ಸ್ವಲ್ಪ ಕಸ ಗುಡಿಸಿ ಒರೆಸಿ ಆಮೇಲೆ ಸ್ವಲ್ಪ ಟೀ ಮಾಡ್ಕೋತಾ ಇದ್ದೀನಿ. ಸೊ ಈಗ ಟೀ ಮಾಡಿಕೊಂಡು ಸೊ ನಾನು ಏನು ತೊಗೊಂಬಂದಿದ್ದೀನೋ ಅದನ್ನೆಲ್ಲ ತೋರಿಸ್ತೀನಿ. ಓಕೆ, ಏನಿದು ಎಗ್?
ಇತ್ತದ ಅಪ್ಪ.
ಅತ್ತೇಳ.
ಹ್ಞೂ ಹ್ಞೂ ಇದು ಆತ್ಮ ಚಂದ ಮಾತಾಡ್ಕೊತ.
ಬಂದ್ ಮಾಡ್ತಾ ಇಲ್ಲ ಒಬ್ರಲ್ಲಿ ಏಟ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು ಸೊ 9 o'clock ಆಗ್ತಾಯಿದೆ. ಸೊ ನಾವೀಗ ಊಟ ಮಾಡ್ತಾಯಿದ್ದೀವಿ. ಎಗ್ ರೈಸ್ ಅಲ್ಲ, ಸೊ ಮನೇಲಿ ಎಗ್ ರೈಸ್ ಮಾಡಿದ್ವಿ. ಸೊ ಇವತ್ತು ನೈಟ್ ಅಡುಗೆ ಯಜಮಾನ್ರು ಮಾಡಿದ್ದಾರೆ. ಸೊ ನಾನೀಗ ಟೇಸ್ಟ್ ಮಾಡ್ತೀನಿ, ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಶ್ರೀನಿಶ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಏನು ಅದು ಪ್ಲೇಟೇ ಬಿಡ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಅವ್ರ ಪಪ್ಪ ಹೆಂಗೆ ಮಾಡಲಿ ಅವಳಿಗಿಷ್ಟ. ಅದೇ ನಾವು ಮಾಡಿದ್ವಿ ಅಂದರೆ ಮಮ್ಮಿ ಇದು ಚಲೋ ಇಲ್ಲ, ಮಮ್ಮಿ ಅದು ಚಲೋ ಇಲ್ಲ, ಮಮ್ಮಿ ನಾ ಇದು ಊಟ ಮಾಡಲ್ಲ,
ಅಪ್ಪ ಹೇಳ.
ಅವಳದು ಇಷ್ಟುದ್ದು ಲಿಸ್ಟ್ ಇರುತ್ತೆ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಆದರೆ ಅವ್ರ ಪಪ್ಪ ಹೆಂಗೆ ಮಾಡಿದ್ರು ಸೂಪರ್. ಪಪ್ಪನ ಮಗಳಲ್ಲ ಎಷ್ಟೇ ಆದ್ರೂ.
ನೀರು.
ನೀರು ತೊಗೊಂಬರ್ಲಿ. ಫ್ರೆಂಡ್ಸ್, ಇವಾಗ ನಾನು ಊಟ ಮುಗಿಸ್ಕೊಂಡು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹಾಲು ತರಲ್ರಿ, ಹಾಲು ಆರ್ತಾವ ನೋಡ್ರಿ. ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ಊಟ ಆಯಿತು. ಸೊ ಇವಾಗ ನಾನು ಊಟ ಆದ ತಕ್ಷಣ ನೈಟೇ ಪಾತ್ರೆ ತೊಳ್ಕೊಂಡು ಬಿಡ್ತೀನಿ. ಇಲ್ಲದೆ ಹೋದರೆ ಬೆಳಗ್ಗೆ ಎದ್ದು ಮತ್ತು ಅದರಲ್ಲೂ ಈಗ ಚಳಿಗಾಲ, ಬೇಗ ಏಳೋದು ಆಗೋದೇ ಇಲ್ಲ. ಹಾಗಾಗಿ ಸೊ ನೈಟ್ ತೊಳ್ಕೊಂಡು ಇಟ್ಟನಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಕಿಚನಲ್ಲಿ ಫ್ರೆಶಪ್ ಆಗಿ ಬಂದು ಅಡುಗೆ ಮಾಡ್ಕೊಂಬಿಡ್ತೀನಿ. ಸೊ ನಮ್ಮ ಮನೇಲಿ ಫಸ್ಟ್ ಕೆಲಸ ಆಗೋದಂದರೆ ಅಡುಗೆನೇ. ಯಾಕಂದರೆ ಬೆಳಗ್ಗೆ ಅಮ್ಮು ಹೋಗ್ತಿರ್ತಾಳೆ, ಅಪ್ಪನೂ ಕೂಡ ಹೋಗ್ತಿರ್ತಾನೆ. ಹಾಗಾಗಿ ನೈಟು ನಾಳೆ ಏನು ಮಾಡ್ಕೋಬೇಕು ಅನ್ನೋದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ಇವಾಗ ಕಿಚನಲ್ಲಿ ಇದಿಷ್ಟು ಕಿಚನ್ ಪಾತ್ರೆ ಕ್ಲೀನ್ ಮಾಡಿ, ಸೊ ಅದಾದಮೇಲೆ ನಾಳೆ ಏನು ಮಾಡಬೇಕು ಅದನ್ನು ನೆನೆ ಇಟ್ಕೋಬೇಕು. ಇಲ್ಲದೆ ಹೋದರೆ ಬೆಳಗ್ಗೆ ಎದ್ದ ತಕ್ಷಣ ಮಾಡೋದಿತ್ತು ಅಂದರೆ ಡೈರೆಕ್ಟಾಗಿ ಮಾಡ್ಕೊಂಬಿಡ್ತೀನಿ. ಸೊ ಬನ್ನಿ ಇದಿಷ್ಟು ಪಾತ್ರೆ ತೊಳ್ಕೊಂಡು ಬಿಡೋಣ.
ಹಾಯ್ ಫ್ರೆಂಡ್ಸ್, ಇವತ್ತು ದಿನ ನಮ್ಮ ಮಮ್ಮಿ ಮಾಡತ್ತಿದ್ದರು, ಇವತ್ತು ನಾ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಹೊರಗಡೆ ಹೋದರು ಮತ್ತು ಏನೇನು ತಂದಿರ ಅದು ನಿಮಗೆ ತೋರಿಸ್ತಿದ್ದೀನಿ. ನಿಮಗೆ ಯಾವುದು ಇಷ್ಟ ಆಗ್ತಿದೆ ಅವ್ರು ಲೈಕ್ ಮಾಡಿರಿ, ನಾನು ಲೈಕ್ ಮಾಡ್ತೀನಿ. ಇದು ನನ್ನ ಕ್ಯಾಪ್. ಇದಕ್ಕೆ ಎಷ್ಟು ರೂಪಾಯಿ ಆಯಿತು ಅಂದ್ರೆ, ಇದು ನಮ್ಮ ಮಮ್ಮಿ ನನಗೆ ಇಷ್ಟವಾದ ಕ್ಯಾಪು ತಂದಿಲ್ಲ. ಅದಕ್ಕೆ ಎಷ್ಟು ರೂಪಾಯಿ ಅಂದರೆ 50 ಆಯಿತು. ಇದು 100 ರುಪೀಸ್ ಇದೆ. ಇದು ಭಾಳ ಕಷ್ಟ ಆಯ್ತಲ್ವಾ? ನಾನು ಒಂದ್ಸತಿ ಹಾಕೊಂಡು ತೋರಿಸ್ತೀನಿ. ಇದು ಮಕ್ಕಳಿಗೆ ಚಳಿಗಾಲಕ್ಕೆ ಹಾಕೋಬೇಕು. ಹಾಕೋಲಿಕ್ಕಂದ್ರೆ ಕಿವಿ ಜುಮ್ಮು ಹೊಡಿತಿದೆ. ನಾನು ಒಂದ್ಸತಿ ಹಾಕೊಂಡು ತೋರಿಸ್ಲಾ?
ಮಸ್ತ್ ಕಾಣ್ತೇನೆ. ಈಗ ನೆಕ್ಸ್ಟ್ ಒನ್, ಇದು ನಮ್ಮ ಮಮ್ಮಿ ನಂದು ಬರ್ಡೇದಾಗ ತಂದಿದ್ದಾಳೆ. ಇದು ನನ್ನ matching blue T shirt and blue pant. ಮಸ್ತ್ ಅದಲ್ಲ? ಇದು ನನಗೆ ಲೈಕ್ ಆಗ್ತದೆ. ಲೈಕ್ ನೋಡಿ, ತಲೆಗೆ ನೋಡಿ. ಇದು ನನಗೆ ತುಂಬ ಇಷ್ಟ ಆಯಿತು. ನಮ್ಮ ಮಮ್ಮಿದು ಹೊರಗಡೆ ಹೋಗಿ ಮಸ್ತ್ ಒಂದು ಡ್ರೆಸ್ ತಂದಿದೆ. ನೆಕ್ಸ್ಟ್ ಒನ್, ಎಷ್ಟು ರೂಪಾಯಿ?
ಹ್ಞೂ
ಇದಕ್ಕೆ ರುಪೀಸು 150. ಮಸ್ತ್. ನೆಕ್ಸ್ಟ್ ಒನ್, ನೆಕ್ಸ್ಟ್ ಒನ್ ಯಾವತ್ತು? ಇದು ನಮ್ಮ ಮಮ್ಮಿ ಡ್ರೆಸ್, ಮಮ್ಮಿ ಪ್ಯಾಂಟ್. ಇದು ನಮ್ಮ ಮಮ್ಮಿ ಪ್ಯಾಂಟು. ನನಗೆ ತೆಗೆಯೋದು. ಇದು ನಮ್ಮ ಮಮ್ಮಿ ಪ್ಯಾಂಟ್. ಇದಕ್ಕೆ ಎಷ್ಟು ರೂಪಾಯಿ ಅಂದರೆ ಒಂಥರ ಬ್ಲ್ಯಾಕ್, ಇದು ಅಪ್ಪಂದಿಲ್ಲ ನಿಂದೆ. ಇದು ಒಂಥರ ಗ್ರೀನ್ ಅನಿಸ್ತದೆ, ಇದು ಒಂಥರ ಲೈಟಿಂಗ್ ಕಾಣಿಸ್ತದೆ. ಇದು ಎರಡು ಸೇಮೇ. ನಮ್ಮ ಮಮ್ಮಿ, ಇದು ನಮ್ಮ ಮಮ್ಮಿಂದು, ಇವೆಲ್ಲ ನನ್ನ. ಮತ್ತು ಇದಕ್ಕೆ 150 ರುಪೀಸ್. ಇದಕ್ಕೂ ಮತ್ತು ಇದಕ್ಕೂ ಸೇಮ್ ಆಗಿದೆ ಅಲ್ವಾ? ನೆಕ್ಸ್ಟ್ ಒನ್, ಹೀಗೆ ನಾನು ನೆಕ್ಲೆಸ್ ತೋರಿಸ್ತಾ ಇದ್ದೆ. ಯಾವ ಯಾವ ಕ್ಲಿಪ್ಪು ನೆಕ್ಲೆಸ್ ತಂದಿದ್ದಾರೆ. ಇದು ಒಂದು ನನ್ನ ನೆಕ್ಲೆಸ್. ಇದಕ್ಕೂ ಎಷ್ಟು ರೂಪಾಯಿ ಅಂದರೆ
100 ರುಪೀಸ್.
100 ರುಪೀಸ್. ಇದಕ್ಕೂ ಇದಕ್ಕೆ ಸೇಮ್ ಆಗಿದೆ. ಇದು ಮ್ಯಾಚಿಂಗ್
ಅದು ಸರ ತೋರ್ಸು ಹೆಂಗದ
ನೋಡಿ ಸರ ಹೆಂಗಿದೆ. ಇದು ಗೋಲ್ಡನ್ ಥರ ಇದೆ
ಹಾಂ.
ಅಲ್ವಾ? ಇದು ನನ್ನ ಬರ್ಡೇದವು ಎಲ್ಲ ಯೂಸ್ ಮಾಡ್ತೇನೆ, ಹೌದಲ್ಲ? ಇಲ್ಲಿ ತೋರಿಸ್ತೀನಿ ನೋಡಿ ನಂಬರ್, ಇಲ್ಲಿ ಬರ್ದ ನೋಡಿ. ಮಸ್ತ್ ಇದೆಲ್ಲ ಗೋಲ್ಡನ್. ನೆಕ್ಸ್ಟ್ ಒನ್ ಚಂದ ತೋರ್ಸೋಕೆ ಬರಲ್ಲ. ನಂಗಿದು ಭಾಳ ಇಷ್ಟ ಆಯ್ತು ನನ್ನ ಕ್ಲಿಪ್ ಅಂತ. ಇದು ಬಿ ನನ್ನ ನಮ್ಮ ಮಮ್ಮಿ ಏನೇನು ತಂದಿದ್ದಾರೆ ನಂದು, ಅದು ನನ್ನ ಬರ್ಡೇದಾಗೆ ಯೂಸ್ ಮಾಡ್ತೀನಿ. ಮತ್ತು ಯಾವುದು ಫಂಕ್ಷನ್ ಹೋಗೋ ಮತ್ತೆ ಬರ್ಡೇದಾಗ ಯೂಸ್ ಮಾಡಿದ್ರೆ ಫಂಕ್ಷನ್ ಹೋಗ್ತೀವಿ ಯೂಸ್ ಮಾಡ್ತೀನಿ. ಮತ್ತು ಫಂಕ್ಷನ್ ಇತ್ತರೆ ಇದು ನನ್ನ ಕಲರು ಭಾಳ ಇಷ್ಟ ಐತಿ. ಇದು ನನ್ನ 10 ರುಪೀಸ್ ಆಯಿತು. ಇದು ಚೆನ್ನಾಗಿ ಕೂಗಲ ನನ್ನ ಫೇವ್ರೇಟ್ ಆಯ್ತು. ನೆಕ್ಸ್ಟ್ ಒನ್, ಇದು ಬಳಿ. ಇದಕ್ಕೆ ಎಷ್ಟು ರೂಪಾಯಿ ಅಂದರೆ 1 ರುಪೀಸ್. ಇದಕ್ಕೂ 100 ರುಪೀಸ್. ಇದಕ್ಕೂ ಮತ್ತು ಸೇಮ್ ಆಗಿದೆ, ಈ ಕ್ಯಾಪಿಗೆ ಮತ್ತು ಸೇಮ್ ಆಗಿದೆ. 100 ರುಪೀಸ್ ಇದು. ಇದು ನಮ್ಮ ಮಮ್ಮಿ ಯೂಸ್. ಇದು ಮನೆಯಲ್ಲಿ ಡಿಸೈನ್ ಮಾಡೋದು.
ಹಿಂಗ
ಹಿಂಗ ಔಟ್ಸೈಡ್, ಇದು ಔಟ್ಸೈಡೇ ಹಾಕೋದು ಬಾಕಲ್ ಬಲ್ಲಿ ಮಸ್ತ್ ಕಾಣಿಸ್ತಿದೆ.
ಔಟ್ಸೈಡ್.
ಇದಕ್ಕೆ ಎಷ್ಟು ರೂಪಾಯಿ? 100 ರುಪೀಸ್. ನೋಡಿ ಎಷ್ಟು ಗೋಲ್ಡನ್ ಗೋಲ್ಡನ್ ಆಗಿದೆ. ಇದು ನೆಕ್ಲೆಸ್ ಅಪ್ಲೈ ಅನಿಸ್ತದಲ್ಲ, ಮಸ್ತ್ ಇದೆ, ಮಸ್ತ್ ಮಸ್ತ್ ಆಯ್ತು. Thank you. Hi friend. ಇದು ನನ್ನ ಪ್ರಾಜೆಕ್ಟ್ಸ್. ಇದು ನಮಗೆ ಭಾಳ ಇಷ್ಟ ಆಯಿತು. ಇದು ಮತ್ತೆ ನನಗೆ ಭಾಳ ಇಷ್ಟ ಆಯ್ತು. ಇದು ಮತ್ತು ಇದು ನಾನು ತೋರಿಸ್ತೀನಿ. ಮ್ಯಾಚಿಂಗ್ ಆಗ್ತವೆ ನನಗೂ. ಮ್ಯಾಚಿಂಗ್. ಇದು ನನಗೆ ತುಂಬಾ ಇಷ್ಟ ಆಯಿತು. ಈ ಬ್ಲಾಗ್ ಅನ್ನು ನಾನು ಇಲ್ಲಿ end ಮಾಡ್ತೀನಿ. ಅಲ್ಲಿ ಟೇಕ್ ಕೇರ್, ಬೈ ಬಾಯ್. ಇಷ್ಟ ಆಗಿದೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಲ್ಲ ತೆಗಿಲಿಕ್ಕಾಗಲ್ಲ. ಇನ್ನೊಂದು ಇಷ್ಟು ತೆಗೆದಿದೆ.
ಮತ್ತು ನಾಳೆ ಮುಂಜಾನೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿ ಟೇಕ್ ಕೇರ್, ಬೈ ಬಾಯ್.
ಗೊತ್ತು.